ಅಲ್ಲಕನ್ ಪದ್ಮ, ಏನು ಗೊತ್ತಾಯ್ಕಿವ ನಿನಗೆ?
ಅದಕ್ಕೆ ಯಾಕದಕ್ಕೆ ನಾನೇನು ಮಾಡಿದೆ?
ಏನು ಮಾಡ್ಬೇಕು ನೀನು? ಏನು ಮಾಡಬೇಕು? ಅಲ್ಲ, ನೀ ಏನಂದಿದೆ? ಇವತ್ತು ಶುಕ್ರವಾರ ಕಣವ, ವಾರ ಮಾಡಬೇಕು, ಎಲ್ಲ ತಾಸಿ ಗುಡಿಸಿ ಎಲ್ಲ ಇದನ್ನ ರೆಡಿ ಮಾಡು, ಬಂದು ಸ್ನಾನ ಮಾಡ್ಕೊಂಡು ದೀಪ ಹಚ್ತೀನಿ ಅಂತ ಅಂದೆ ತಾನೇ? ನೀನೇನು ಹಿಂಗೆ ಕೂತಿದೆಯಲ್ಲ?
ಅಯ್ಯೋ, ಯಾಕೋ ಜೀವಕ್ಕೆ ಆಯ್ತಿಲ್ಲ ಕಣದ್ಕೆ, ಹೊಟ್ಟೆ ಹೊಸಿ ನೋವಲ್ಲ ಯಾಕೋ ಕಣೆ, ನೋವು ಬಂದು ಈಗ ಈಗ ಎದ್ದಿರೋದು ಮ್ಯಾಕೆ ಕಣದ್ಕೆ ಭಾಳ ಹೊಟ್ಟೆ ನೋಯ್ತದೆ. ಆವತ್ತಿಂದ ನೋವು ತಪ್ಪೋಗಿತ್ತು, ಯಾಕೋ ವಾತಾರಿಂದ ಭಾಳ ಹೊಟ್ಟೆ ನೋಯ್ತಾ ಕೂತದೆ. ಅದಕ್ಕೆ ಸಾಕಾದಂಗೆ ಸುಸ್ತಾದಂಗೆ ನೋವು ಹೊಟ್ಟೆ ನೋವು ಬರ್ತಾರೆ ಅಂದ್ಬಿಟ್ಟು ಮನೆಗೆ ಸೇರ್ತೀನಿ ಬುಡಿ ಆಮೇಲೆ.
ಅಯ್ಯೋ ಅಯ್ಯೋ, ಒಂದು ಕಡ್ಡಿಗೆ ನೀರು ಹಚ್ಕೊಂಡು ಎಲ್ದಾರ್ಕ ಬರೋಕ್ಕೆ ಅದೊಂದು ಏನು ದೊಡ್ಡ ಕೆಲಸ ನಿಮಗೆ? ಥೂ, ಅದೇನು ಬುದ್ಧಿ ಕಲ್ತಿದ್ದೀರೋ ಕಾಣೆ ಕಣವ. ಅಷ್ಟು ಬಾಗೆ ಹೇಳ್ಬಿಟ್ಟು ಹೋಗಿವ್ನಿ. ಸುಮ್ಮನೆ ಏನಾರು ಬುದ್ಧಿ ಕಲ್ತ್ಕೊಂಡು ಇಲ್ದವು ಸುಳ್ಳು ಯಾಕೆ ಹೇಳಿ? ಹೊಟ್ಟೆ ನೋವು, ಅದು ನೋವು, ಇದು ನೋವು ಅಂತವೆ. ಇರೋದು ಮಾತಾಡಬೇಕು, ಇಲ್ದೋದ ಮಾತಾಡ್ರೆ ನನಗೆ ಕ್ಯಾನ ಕಿತ್ತಿ ಹೋದ್ರಂಗಾಯ್ತದ ನನಗೆ.
ಅಯ್ಯೋ ದೇವ್ರಣ ಕಣಕ್ಕೆ, ಹೊಟ್ಟೆ ನೋಯ್ತದೆ, ಇಲ್ಲ ಅಂದಿದ್ರೆ.
ಇಲ್ಲ ಅಂದ್ರೆ ನೀವು ಎಷ್ಟು ದಬಾಕ್ತಿ ಯಾವತ್ತಿಂದ ತನ ನೋಡೀನಿ. ಥೂ, ಅದೇನು ಅಡುಗೆ ಮನೆ ಕೂಲ್ವಾ? ಸ್ವಲ್ಪಲ್ಲಿ ಒಂಚೂರು ಕೊಳೆ ಇಲ್ದಂಗೆ ಮಡಿಕೊಂಡಿದ್ದೆ ನಾನು. ಏನು ಎಣ್ಣೆ ಜಡ್ನ ನಾನು ಹಾಸ್ ಮಡಗಿದಿ, ಕೊಳೆ ಎಲ್ಲ ಹೊಂಟ್ಕೊಂಡು ಕುಂತದೆ, ಅನ್ನ ಪನ್ನ ಸಾರೆಲ್ಲವ. ಹಿಂಗೆ ವಾಗ್ದಾನ ಮಾಡೋದು ನೀನು? ನಿಮ್ಮೂರೆಲ್ಲ ಹಿಂಗೆ ಮಾಡ್ಬಿಟ್ಟಿಯ, ನಿಮ್ಮ ಬದುಕಾಗಿ ಹಿಂಗೆ ಮಾಡ್ಬಿಡ್ತೀಯ. ಯಾವತ್ತುವೇ ನಮ್ಮನೆ ನಮ್ಮ ಬದುಕು ಅನ್ನಂಗೆ ನೋಡ್ಕೋಬೇಕು. ಅದು ಬಿಟ್ಬಿಟ್ಟು ಬೇಕಾಬಿಟ್ಟಿ ಹಂಗೆ ನೋಡ್ಕೊಳ್ಳೋದಲ್ಲ. ಅಲ್ಲ, ಎಲ್ಲ ನಾನು ನೋಡ್ಕೊತೀನಿ ಕಣತ್ಕೆ ಅಂತ ಅಂದಲ್ಲ. ನನಗೆ ಆಯ್ಕಿಲ್ಲ, ನನಗೇನು ಸೀಟ್ ಹಾಕಿಲ್ಲ, ನಾನು ಗುಡ್ಸಾಕಿಲ್ಲ ಅಂತ ಅಂದ್ಬಿಟ್ಟು ನಾನೇ ಮಾಡ್ಬಿಟ್ಟು ಹೋಗೋಣಲ್ಲ. ನಾನು ಬರೋಗ್ರತ್ಕೆ ಎಲ್ಲ ಸೀಟಿ ರೆಡಿ ಮಾಡಿರ್ತೀನಿ, ಸ್ನಾನ ಮಾಡ್ಕೊಂಡು ದೀಪ ಸಿವ್ರಿ ಅಂತ ಅಂದಿದೀಯೇ. ಈಗ ನೋಡ್ರಿ, ನೀರಲ್ಲೇ ಗುರಿ ಹಾಕಿಲ್ಲ. ಇವತ್ತು ತಲೆಗೆ ಸ್ನಾನ ಮಾಡ್ತೀನಿ, ಸೋಲಾರ್ ನೀರು ಇಕ್ಕಳಕ್ಕಿಲ್ಲ. ನಾನು ಕಡೆದು ನೀರು ಇಕ್ಕಳೋದಂತ ಹೇಳಿಕ್ಕಿಲ್ವಾ? ನಾ ಕಾಯಿ ಮೊಟ್ಟೆ ತುರ್ಬಿಟ್ಟು ಒಂದು ಪೇಪರ್ ಕಸ್ಬಿಟ್ಟು ಎಸ್ಬಿಟ್ಟಿದ್ರು ಕತ್ಕೊಂಡಿರೋದಲ್ಲ, ಕಾಯ್ಕೊಳ್ಳವಲ್ಲ ಇಷ್ಟೊತ್ತು ನೀರು. ಅಷ್ಟು ಪರಿಜ್ಞಾನ ಇಲ್ವಾ ನಿನಗೆ? ಏನಿಲ್ವಾ ಹೇಳು? ನಿನ್ನ ಎತ್ತಿಗೆ ಇಷ್ಟು ಬೆಂಕಿ ಕಂದರು ಹೋಗ್ರವ, ಅದೇನು ಬುದ್ಧಿ ಕಲ್ತಿದಾರೆ ಏನೋ ಕಾಣೆ ಕತೆ. ಅಲ್ಲವ, ನಮ್ಮ ಜೀವ ತೆಗಿಯೋಕೆ ಇರೋದು.
ಅಲ್ಲ ಕಣಕ್ಕೆ, ಎತ್ತಿಗೆ ಬೆಂಕಿ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿರಲ್ಲ ನೀವು. ನನಗೆ ಆಯ್ತಿರ ನನ್ನ ಜೀವಕ್ಕೆ ಅಂತ ತಾನೇ ಹೇಳ್ತಿರೋದು ನಾನು. ಆಗಿದ್ರೆ ನಾನು ಮಾಡ್ದಾನೆ ಇರ್ತಿದ್ನ, ಅದೇನು ಮಾಡಲೇಬೇಕು ಅಂತ ಕಾನೂನ? ಸರಿ ಬಿಡಿ.
ಇದೊಳ್ಳೆ ಸರಿ, ಸಣ್ಣ ಅಲ್ಲಿ ತರಕಾರಿ ಅಂಗಡಿ ಮೇಲೆ ಕುತ್ಕೊಂಡು ನಡನ ಬರ್ತದಲ್ಲ, ನಾವ್ಯಾರು ಹೇಳ್ಕೊಳ್ಳವೆ? ಬಂದು ಕುಂತಿದ್ದಿ ಅಲ್ಲಿ ಗಂಡನ್ ಬಿಟ್ಬಿಟ್ಟು, ಈಗ ನಿನ್ನೂ ಸಾಕ್ಬೇಕು ಅಂದ್ರೆ ಹಂಗೆ ಬಂದದ.
ನೀವು ತರಕಾರಿ ಮಾರ್ಬಿಟ್ಟೆ ಏನು ಸಾಕ್ಬೇಕಾಗಿಲ್ಲ, 50 ಲಕ್ಷ ದುಡ್ಡಲ್ಲಿ ಬಡ್ಡಿ ದುಡ್ಡಲ್ಲಿ ಸಾಕಿ ಸಾಕು.
ತೀಟ್ ಬಂದದ ಕಣವ ನನಗೆ, ತೀಟ್ ಬಂದದೆ. ನೀ ಆಯ್ತು, ಹಂಗೆ ಮಾತಾಡೋದು ಕಲಿ ನೀನು. ಓ, 50 ಲಕ್ಷ ಬಂದ್ಬಿಟ್ರೆ ಉರ್ಸ್ಬಿಟ್ಟು ಹೋಗೋಣಲ್ಲ ಮಗನ್ನ. ಅವನ್ಗೇನು ಮಾಡೋಣ ನಾನು? ಏನು ಮಾಡಣೆ? ಓ, ನಿಮ್ಮ ಅಣ್ಣ ಸತ್ತಾಗ ದುಡ್ಡು ಬಂದ್ಬಿಡ್ತು ಅಂದ್ಬಿಟ್ಟು ಹೇಳ್ತಾ ಇದ್ದಿಲ್ಲ. ಮಗಿಗೆ ಏನು ಮಾಡಬೇಕು? ಈಗಿದ್ದವ್ರು ಈಗಿರಕ್ಕಿಲ್ಲ, ಮಗಿಗೆ ಜವಾಬ್ದಾರಿ ಏನು? ನೀವು ನೋಡ್ಕೊಬಿಟ್ಟಿರ? ಇದ್ದಾಗಲೇ ಅಷ್ಟ್ರ ಮಟ್ಟಿಗೆ ನೋಡ್ಕೊತಾ ಇದ್ದೀರಿ ನೀವು. ನಾನು ಸತ್ ಮೇಲೆ ಹೊಸಿಚದ ನೋಡ್ಕೊಳಕ್ಕೆ ನನ್ನ ಮಗನ್ನ.
ಸರಿ ಬುಡಿ, ಅದಕ್ಕೆ ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಬಿಡಿ, ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ಕೊಳ್ತಿದ್ರಿ ನೀವು. ಏನೋ ಅಂತೀರಂತಂಗೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ನೀವು. ಆಯ್ಕಿಲ್ಲ ಅಂದ್ಮೇಲೆ ಆಯ್ಕಿಲ್ಲ ಆಯ್ಕಿಲ್ಲ, ಅದಕ್ಕೆ ಮಾಡ್ತೀರ ನನ್ನ ಕೆಲಸವ. ಆಗಿದ್ರೆ ಜೀವಕ್ಕಾಗಿದ್ರೆ ನಾನು ಹೇಳ್ಸ್ಕೊತಿದ್ನ, ನಾನು ಮಾಡ್ಕೊಬೈತಿತ್ತಿರ ಅವತ್ತಿಂದ ನೀವು ಎಲ್ಲ ನೀವೇ. ಹೊಟ್ಟೆ ನೋವು ಬಂದು ನಾನೇ ಸಾಯ್ತಾ ಕುಂತೀವಿ. ಇದೇನು ಹಿಂಗೆ ಮನ್ಸತ್ವಿಲ್ಲ ಥರ ಹಿಂಗೆ ಮಾತಾಡಿರಿ ನೀವು? ನೀವೇ ಸರಿಯಾ ಮಾತು ಕಲ್ತಿರೋರು?
ಓದ್ತಾ ಇದ್ದೀರಾ, ಕೈ ಮುಗಿದ್ಬಿಡ್ತೀನಿ. ಸುಮ್ಮನೆ.
ನೀರು ಎತ್ಕೆನಾದ್ರೂ ಜಗಳಾಡ್ತಾರೆ ಅಂತ ಅಕ್ಕಪಕ್ಕದವ್ರು ಹಾಡ್ಕತ್ತಾರೆ. ಇಲ್ಲಿ ಗಂಟ್ಲುವೆ ಮಾನ ಮರ್ವದಿ ಕಳ್ಕೊಳ್ದಂಗೆ ಬಾಳ್ಕ ಬಂದೀವಿ ನಾವು. ಮಾನ ಮರ್ವದಿ ಕಳಿಬೇಡ ನಮಗೆ, ಸುಮ್ ಕೂತ್ಕೋ. ಆರ್ದವ್ರೆ ಹೇಳ್ಬೇಕಾಗಿತ್ತು, ನನಗೆ ಆಯ್ಕಿಲ್ಲ, ನನಗೆ ನಾನು ಮಾಡಕ್ಕಿಲ್ಲ, ನಾನು ಮಾಡ್ಕೊಂಡು ಹೋಗು ನಿನ್ನ ಮನೆ ಬಂಗವ ನೀನು ಅಂತವ. ಇನ್ನೇನು ಬಿಟ್ಬೇಡ ಕಣವ ತಾಯಿ, ನೀನು ಬೆಳಗೋದು ಬೇಡ, ತೊಳೆಯೋದು ಬೇಡ, ಮನೆ ಸಿಟ್ಟೋದು ಬೇಡ, ಏನು ಬೇಡ, ನಾನೇ ಮಾಡ್ಕೊಂಡು ಹೋಗ್ತೀನಿ. ಅದನ್ನುವೇ ಅಕ್ಕಿ ಹಾಕ್ಬಿಟ್ಟು ಅಡುಗೆ ಮಾಡ್ಬಿಟ್ಬಿಟ್ಟು ಹೋಗ್ತೀನಿ, ಉಣ್ಕೊಂಡಿರು.
ಅಲ್ಲಕನದ್ಕೆ ಹಿಂಗೆ ಮಾತಾಡ್ತಿರೋದಕ್ಕೆ ನೀವು ನೀವು ಮಾತಾಡೋ ಮತ್ತೆ ನಿಮಗೆ ಸರಿ ಅನ್ಸೋದಕ್ಕೆ ಅದೇ ಹಿಂಗೆ ಮಾತಾಡಿರಿ ನೀವು.
ಸರಿ ಅನ್ಸ್ತಾನೆ, ಸರಿ ಅನ್ಸ್ತಿರೋದಕ್ಕೆ ಮಾತಾಡ್ತಾ ಇರೋದು ನಾನುವೇ. ನೀನು ಮಾತಾಡ್ತಾರೋ ಸರಿ ಅನ್ಸ್ತಿದ್ದದ? ನೀನು ಮಾತಾಡ್ತಿರೋ ಸರಿ ಅನ್ಸ್ತಿದ್ದದ್ಲೆ? ಏನು ಕಡ್ದು ಕಟ್ಟಾಕಿಯವ ಸಣ್ಣ ಮುಟ್ಟು ಎಷ್ಟೊತ್ತಿನಲ್ಲೂ ಮನೆ ಕಳೆದು ಮನೆ ಕಳೆದು ಉರ್ತರಿದ್ರು ಬಂದ್ಬಿಡ್ತದೆ. ವಾತಾರೆ 6 ಗಂಟೆಗೆ 5 ಗಂಟೆಗೆ ಎದ್ರೆ ನಾನು ರಾತ್ರಿ 12 ಗಂಟೆ ಆಯ್ತದೆ ಮನೆ ಕಳೆದು. ನಿಮ್ಮಂಗಾಗ್ಬಿಟ್ರೆ ಮನೆ ಉದ್ದಾರ ಆಯ್ತದೆ. ಒಳ್ಳೆ ಹಣೆ ಬರಾಗೋಯ್ತು, ನನಗೇನು ಹಣೆ ಬರ್ಬೋದಿದ.
ಆಯಿತು ಸುಮ್ಮನೆ ಇರೋದಕ್ಕೆ ಇದಕ್ಕೆ ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು, ಇದಕ್ಕೆ ಹಿಂಗೆ ಬೇಜಾರು ಮಾಡಿರಿ ನೀವು. ಆಯಿತು ಬಿಡಿ, ನೀನು ಮಾಡೋಕ್ಕಾಗಿಲ್ಲ, ಸುಮ್ಮನಿರಿ ಆಯಿತು.
ಏನು ಸುಮ್ಮನಿರಿ ಆಯಿತು, ಎಲ್ಲ ಸುಮ್ಮನಿರಿ ಆಯಿತು. ಈಗೇನೀಗ ಸೀಟೆ ಸೀಟ್ ಹಾಕಿವ್ ನೀನು.
ನನಗೆ ಆಯ್ಕಿಲ್ಲ ಕಣಕ್ಕೆ, ನನಗೆ ಜೀವಕ್ಕೆ ಆಯ್ತಿಲ್ಲ, ನನಗೆ ಆಯ್ತಿಲ್ಲ.
ಆಗ್ದೋದ್ಮೇಲೆ ನೋಡು ತಾಯಿ, ಹೇಳ್ತೀನಿ ಕೇಳ್ಕೊ, ನಾನು ನೀನು ಸೇವೆ ಮಾಡ್ಕೊಂಡು ನೀನು ಗಂಡನ 20 ಮಾಡ್ಕೊಂಡು ನಮಗೆ ಇರ್ಸ್ಕೊಳಕ್ಕೆ ಆಯ್ಕಿಲ್ಲ ನಮಗೆ. ಹೋಗಿ ನಿಮ್ಮ ಮುಂದೆ ದಾರಿ ನೀವು ನೋಡಿ ನೀವು.
ನಾನೆಲ್ಲಿ ಹೋಗೋಣ, ನಾನೇನು ಯಾರ ಮನೆಗೂ ಬಂದಿಲ್ಲ, ನಮ್ಮ ಅಪ್ಪನ ಮನೆಗೆ ನಾನು ಬಂದಿರೋದು. ನಾನು ನಮ್ಮ ಅಪ್ಪನ ಮನೆಗೆ ನಾನು ಬಂದಿರೋದು ಕಣಕ್ಕೆ. ಏನು ನಾನು ಯಾವ ಮನೆಗೂ ಹೋಗಿಲ್ಲ, ಯಾವ ಅಪ್ಪನ ಮನೆಗೂ ಹೋಗಿಲ್ಲ. ಏನು ಯಾವಾಗ ಮಾತಾಡಿ ಅಲ್ಲಿ ಮಾತಾಡಿ ನೀವು ಏನಂತ ಇದ್ದೀರಿ ನೀವು, ಏನಕ್ಕೆ ಅಂತ ಇದ್ದೀರಿ? ಇದು ಇದ್ದಿದ್ದು ನನ್ನ ಹೆಸರಲ್ಲಿ ನನ್ನ ಗಂಡ ಖರ್ಚು ಮಾಡಿ ಮಾಡಿದ್ಕೆ ಮನೆ ಖರ್ಚು ಕೊಟ್ಟಿದ್ಕೆ ಇವತ್ತು ನೀವು ಇಲ್ಲಿ ಬಂದು ಮೆರೆಕಾಯ್ತಿರೋದು ನೀವು.
ಏ ನಿನ್ನ ಗಂಡ ಎಷ್ಟು ಖರ್ಚು ಮಾಡಿದ ಮನೆ ರೆಡಿ ಮಾಡ್ಸೋಕ್ಕೆ? 3 ಲಕ್ಷ ಖರ್ಚು ಮಾಡಿದ ಅಂತ ಗೊತ್ತು ನನಗೂ, ಆಯ್ತಾ? ಹಳೆ ಮನೆ ಇರೋದಕ್ಕೆ ಗಿಲವ್ ಮಾಡ್ಕೊಟ್ಟಿರೋದು ಏನು ನಿನ್ನ ಗಂಡ ಮನೆ ಕಟ್ಟಿದ್ದಿಲ್ಲ. ನಾನು 5 ಲಕ್ಷ ದುಡ್ಡ ತಂದೆ ಕೊಟ್ಟಿವ್ನಿ ಬಡ್ಡಿ ಸೇರ್ಸೆಯ, ನೀನೇನು ಮಾತಾಡಂಗಿದ್ದದು?
ಪರವಾಗಿಲ್ವಲ್ಲ, ನನಗಧಿಕಾರ ಇಲ್ವಂಗಾರೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ನೋಡ್ಕೊಳ್ಳಿ, ನನಗೂ ಗೊತ್ತು ಹೆಂಗೆ ಮಾಡಬೇಕು ಹೆಂಗೆ ಕಲಿಸ್ಬೇಕು ಅಂದ್ಬಿಟ್ಟು. ಓ ಪರವಾಗಿಲ್ವಲ್ಲ, ನೀವು ಸುಮಾರಾಗೆ ಇದ್ದೀರಿ.
ಮುಚ್ಕೊಂಡು ಎದೋಣೆ, ಅದೇನು ಮಾಡ್ಕೊಂಡು ಮಾಡ್ಕೊಡೆ ಹೋಗಿ. ಸರಿಯಾಗಿ ಇಳಿಸ್ಬಿಟ್ಟಾರು ಮರ್ವದಿಯ ನಿನಗೆ. ನಿನ್ನ ಹೇಗೆ ತೆಗಿ ಇಷ್ಟು ಬೆಂಕಿ ಇಕ್ಕಂದರು ಅಲ್ಲ, ಇಷ್ಟು ದಿವಸ ಇರ್ಸ್ಕೊಂಡು ಮನೇಲಿ ಇಟ್ಟಾಕಿದ್ನಲ್ಲ, ಅದಕ್ಕೆ ಈ ಮಾತುಗಳು ಅನ್ಸ್ಕೋಬೇಕಾ ನಿನ್ನ ಕೈಲಿ? ಇಳಿಸ್ತೀವಿ ಸರಿಯಾಗಿ ಮರ್ವದಿಯ ಗೊತ್ತಾ ಹೆಂಗೆ ಇಳಿಸ್ತೀವಿ ಅಂದ್ಬಿಟ್ಟು ಲೋಪರ್ ಮುಂಡೆ ನಿನ್ನ ಹೋಗಿ ಕಾಡ್ದಿ ಮನೆದ ಅದಕ್ಕೆ.
ಕಡೆ ಲೋಪರ್ ಮುಂಡೆ ನೀನು
ಗುಡ್ನೆ ಗುಡ್ನೆ ನನಗೆ ಹೊಡೆಯಕ್ಕೆ ಬಂದಿದ್ದೀನಿ, ನನಗೆ ಹೊಡೆಯಕ್ಕೆ ಬಂದಿದ್ದೀನಿ ಲೋಪರ್ ಮುಂಡೆ ನೀನು. ನನಗೆ ನನಗೆ ಹೊಡೆದ್ಯಾ, ನನಗೆ ಹೊಡೆದ್ಯಾ, ನನಗೆ ನನಗೆ ಹೊಡೆದ್ಯಾ?
ಅಯ್ಯಪ್ಪ ಅಯ್ಯಪ್ಪ
ಮಾಡಿಯ ಮಾಡಿಯ.
ಅಯ್ಯೋ ಅಯ್ಯೋ ಲೋಪರ್ ಮುಂಡೆ ನನಗೆ ಬರ್ತೀಯ, ನನಗೆ ಬರ್ತೀಯ?
ತಿಂದ ಮೇಲೆ ತಿಗ ತೋರ ಬುದ್ಧಿ ಕಲ್ತಿದ್ದೀನಿ ಲೋಪರ್ ಮುಂಡೆ. ಆವತ್ತಿನ ದಿರ್ಸ್ಕೊಂಡು ನಾನು ಅದಕ್ಕನೇ ಹೊಡೆಯಕ್ಕೆ ಬಂದಿದ್ದೀನಿ ನನಗೆ.
ನೀನು ಕಡೆ ಮನೆ ಹಾಳಿ, ನೀನು ಕಡೆ ಲೋಪರ್ ಮುಂಡೆ, ನೀನು ಕಿತ್ತೋದ್ ಬಾಯಲ್ಲಿ ಮುನ್ನಾಕ, ನೀನು ಎತ್ತಿಗೆ ಎಷ್ಟು ಬೆಂಕಿ ಇಕ್ಕ ನಾನಾ ಮುರುವದಿ ಇರೋದು ಇದ್ದೀರಿ, ನೀನು ಹಿಂಗಾರ್ತಿದ್ದೆ ನೀನು ಲೋಪರ್ ಮುಂಡೆ. ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀನಿ ಕಿತ್ತೋದ್ಲವಡಿ ನೀನು, ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ ಲೋಪರ್ ಮುಂಡೆ ನಿನ್ನ. ಅಲ್ಲ ಅವತಾರ ಆಡ್ತಾಳ ಅವತಾರವ ಆಚೆಗೆ ಮಾನ ಮರುವದಿ ಇರೋದು ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ಕಣ್ಣ, ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು ಲೋಪರ್ ಮುಂಡೆ ತಂದು ನೀನ.
ಏನು ಏನೇ ನಿಂತ್ಕಡೆ ನೀನು ತುಳಿತೀನಿ ಹಾಕೊಂಡು ಲೋಪರ್ ಮುಂಡೆ ನಿನಗೆ ಹಂಗೆ ತುಳಿತೀನಿ ಗೊತ್ತಾ ನಿನಗೆ? ಬೊಗಳ್ತಾಳೆ ನಾಯಿ ಬೊಗ್ಳಂಗೆ. ಕೊಡ್ಬೇಕು ಇವಳಿಗೆ, ಬಡ ಕೊಡ್ತೀನಿ ಮನೆಯ. ಒಣೆ ನಿನ್ನ ಗಂಡ 3 ಲಕ್ಷ ಖರ್ಚು ಮಾಡಿದ್ರೆ ನಾನು 5 ಲಕ್ಷ ಇದು ಮಾಡೀನಿ ಕತೆ.
ಬಂದವಳೆ ಇಲ್ಲಿ ಲೋಪರ್ ಮುಂಡೆ. ಅಕ್ಕೆಯ ಗಂಡ ಹೊಡೆದು ಕಳ್ಸಿರೋದು ನಿನಗೆ. ಇದ್ದಿರ್ಲಿ ಬಿಸಿನೀರು ಕೊಟ್ರೆ ಎದ್ ಬಂದು ಎದ್ಗೋದ್ರಂತೆ. ಹಂಗ ಆಯ್ತು ಇವಳ ಕತೆ. ಏನೋ ಓಲಿಚೆ ಪಾಪ ಗತ್ಗೆಟ್ ಬಂದವಳ ಅಂತ ಅನ್ನ ಇಕ್ಕೊಂಡು ಇಸ್ಕೊಂಡಲ್ಲ. ಅಕ್ಕಿ ಹಿಂಗು ಇವಳ ಕೈಲಿ ಅಂದಂಗೆಲ್ಲ ಅನ್ಸ್ಕೋಬೇಕು, ಮಾತಾಡ್ಸ್ಕೊಂಡಂಗೆಲ್ಲ ಮಾತಾಡ್ಸ್ಕೋಬೇಕು ನಾನು. ಅರುಣೇ, ಸಣ್ಣ ಎತ್ತಿ ಬಂದು ಮುಣ್ಣಾಕಂದರು, ನೀನು ಹೇಗೆ ತೆಗಿ ಬೆಂಕಿ ಕಂದರು. ನ್ಯಾಯವಾಗಿ ಬುದ್ಧಿ ಕಲಿ ನೀನು ನ್ಯಾಯವಾಗಿ. ಮುಂಡೆ ಏನ ದರದ್ರ ಮುಂಡೆ ಏನ ಲೋಪರ್ ಮುಂಡೆ ಏನ ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವಾದಿ ನಿನಗೆ. ಕಿತ್ತೋದ್ಲಾವಡಿ ನಿನಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ? ಓ ಲೋಪರ್ ಮುಂಡೆ, ಸರಿಯಾದ ಕೆಲಸ ನಾನು ಮಾಡಿಲ್ಲ ಅಂದ್ರೆ ಕೇಳಲ್ಲ ನಿನಗೆ. ಹೆಂಗೆ ಮಾಡ್ತೀನಿ ಕೆಲಸವ ಅಂತ ನಿನಗೆ. ಓ ಓಣೆ ಕಾಡ್ದಿ ಮನೆ ದಚ್ಕೆ.
ನೋಡ್ನೆ ನೋಡ್ನೆ ನೋಡ್ನೆ, ನಾನು ಓರಿ ಅಪ್ಪನ ಮನೆ ಬದುಕಲಿ ಅಂತಿದ್ದೇನೆ. ಓಣೆ ಕೇಸ್ ಹಾಕ್ಬಿಟ್ಟು ನಾನು ತಗೊಳ್ಳಿಲ್ಲ ಅಂತ ಕೇಳನೆ. ಆಸ್ತಿ ಮನೆಯಲ್ಲೆಲ್ಲ ನಾನು ಭಾಗ ತಗೊಳ್ಳಿಲ್ಲ ಅಂದರೆ ನನ್ನ ಹೆಸರು ಪದ್ಮ ಅಂತಾನೆ ತಿಳ್ಕೊಬೇಡ ಕಣೆ ನೀನು. ನೋಡ್ಕಣೆ ನಿನ್ನ ಕತೆಯ, ಬೀದಿ ತಂದು ನಿಲ್ಸ್ತೀರ ಕೇಳನೆ ನಿನ್ನ. ಲೋಪರ್ ಮುಂಡೆ ಅಲ್ಲ, ಮದುವಾಗಿರೋದು ಎರಡನೇ ಸಮಾಧಕ್ಕೆ ಅರ್ಕತ್ತಾಳೆ ಏನು ದೊಡ್ಡ ಇವಳೆ ಯಜಮಾನಿ ಹೆಂಗೆ? ಓಣೆಣೆ ಓಣೆ, ಬಾಯಿ ಮುಚ್ಕೊಂಡು ಹಂಗೆಟ್ ಮುಂಡೆ. ನಮ್ಮ ಅಪ್ಪನ ಮನೆಗೆ ಬಂದು ನಮ್ಮನ್ನೇ ಹೊರ್ತು ಕಳ್ಸಿನ ನೀನು. ನಿನ್ಗೆ ಎಷ್ಟನೇ ದಕ್ಸತ್ ನಿನಗೆ? ಎಷ್ಟನೇ ಲೋಪರ್ ಮುಂಡೆ ನಿಂಗೆ ದಕ್ಸತ್ ನಿನಗೆ? ನೋಡ್ಕಣೆ ನಿನಗೆ, ನಿನ್ನ ಕತೆ ನೋಡ್ಕಣೆ ನಿಂದ. ಲೋಪರ್ ಮುಂಡೆ ಏನ ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು.
ನಿಂತ್ಕೋ ಇನ್ನೊಂದ್ಗಳಿಗೆ ಹಿಂಗೆ ತುಣಿತೀನಿ ಹಾಕೊಂಡು ತುಣಿತೀನಿ. ಕಂಡಿದ್ಯಾ ನೋಡಿಯಾ ಹೆಂಗೆ ತುಂಡಳು ಅಂದ್ಬಿಟ್ಟು? ಹೆಂಗೆ ತುಂಡಳು ಅಂತ ನೋಡಿ ಹೇಳು. ಹೇಗೆ ತೆಗಿಷ್ಟು ಬೆಂಕಿ ನಿನ್ನ ಅವತಾರ ಆಡ್ತಾಳ ಅವತಾರವ ಲೋಪರ್ ಮುಂಡೆ.
ನೀನು ಲೋಪರ್ ಮುಂಡೆ ಕಣೆ, ನೀನು ಗುರ್ಸಟಿ ಕಣೆ. ಓಣೆ, ನಮ್ಮ ಅಣ್ಣ ನಿನಗೆ ಓಡ್ ಬಂದಿರೋ ಗುರ್ಸಟಿ. ನೀನೇನು ಮಾತಾಡಿಯ ನೀನು? ಏ ನಿನ್ನ ಬರೀತಿರೋ ತಟ್ಟೆ ಬಟ್ಟೆ ತಗೊಂಡು ಮದುವೆ ಮಾಡ್ಕೊಳಕ್ಕೆ ನಾವು? ಓಣೆ, ಬಾಯಿ ಮುಚ್ಕೊಂಡು ನೋಡ್ಕಣೆ. ನಾನು ನಿನ್ನ ಮದುವೆ ಆಗ್ಯಾರ ಅನ್ನೋದು ನಾನು ನಿರೂಪಿಸ್ತೀನಿ ಕೇಳನೆ. ಅದೇನು ಸಾಕ್ಸಿದದು ನಿನ್ನ ಮಣ್ಣನ ಮದುವೆ ಆಗಿರೋದಕ್ಕೆ ತೋರಿಸ್ನೆ ನೀನು. ತೋರ್ಸಗಟ್ಟ ಬಿಡಕ್ಕಿಲ್ಲ ಕಣೆ. ಓಡ್ ಬಂದು ಗುರ್ಸಟಿ ನೋಡ್ಕೊಂಡು ಹಂಗೈನಾಗ ಜಮೀನು ಇಲ್ದಂಗೆ ಇರೋ ಬರೋ ದುಡ್ಡೆಲ್ಲ ನಾನು ನೋಡ್ಕೊಂಡು ನಿನ್ನ ಕತೆ ನೋಡ್ಕೊಂಡು ನಮ್ಮ ಅಣ್ಣನ ಸಾಯಿಸಿದ್ಲು ಅಂತ ನಾನು ನೋಡ್ಕೊಂಡು ಕೇಸ್ ಹಾಕ್ತಾರೆ ಕೇಳನೆ ನಿನಗೆ.
ಅಯ್ಯ ಓಣೆನೆ ಓಣೆ, ಅದು ಏನು ಮಾಡ್ಕೊಂಡು ಮಾಡ್ಕೊಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.